ಆಹಾ, ಎಷ್ಟೊಂದು ಸುಂದರವಾಗಿದೆಯಲ್ಲ ಈ ಪ್ರಕೃತಿ. ಇಲ್ಲಿ ವಾಸಿಸುವ ಆ ಹಕ್ಕಿ ಪಕ್ಷಿಯ ಕೂಗು ಕೇಳ್ತಾ ಇದ್ರೆ ನಿಜವಾಗ್ಲೂ ನನ್ನ ಮನಸ್ಸಿಗೆ ಕೂಡ ತುಂಬಾ ಸಂತೋಷ ತುಂಬಾ ಸಂತೋಷ. ಇದೇನಿದು, ಶ್ರೀರಾಮ್ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ನೋಡೋಣ, ಇನ್ನು ಸ್ವಲ್ಪ ಕಾದು ನೋಡಿದ್ರೆ ಆಯ್ತು.
ಏಯ್ ರಂಜಿತಾ, ನೀ ಬಯಸಿದನಲ್ಲ ನಿನ್ನ ಹಿಂದೆ ಇರುವನು. ನೋಡು, ಒಮ್ಮೆ ತಿರುಗಿ ನೋಡು ನಿನ್ನ ಪ್ರಿಯತಮನನ್ನು.
ಯಾರು? ಓಹೋ, ಧನ್ರಾಜ್. ಧನ್ರಾಜ್.
ಹೌದು, ನಾನೇ ನಿನ್ನ ಸೋದರ ಮಾವ ಧನ್ರಾಜ್. ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಹೆಂಡತಿಯಾಗಿ ಸ್ವೀಕರಿಸುವ ಗಂಡುಗಲಿ.
ಏ ಧನ್ರಾಜ್, ಈ ರಂಜಿತಾಳನ್ನು ಪಡೆಯೋ ಯೋಗ್ಯತೆ ನಿನಗೇನಿದೆಯೋ?
ಯಾಕೆ ನನಗೇನ್ ಕಮ್ಮಿ? ಹಣ ಇಲ್ಲವಾ, ಆಸ್ತಿ ಇಲ್ಲವಾ, ಅಂತಸ್ತಿಲ್ಲವಾ? ಗಂಡಸೆನ್ನುವುದಕ್ಕೆ ಮುಖದ ಮೇಲೆ ಮೀಸೆ ಹೊತ್ತ ಗಂಡಸಲ್ಲವೇ?
ಬೇಡ ಧನ್ರಾಜ್, ನನ್ನ ಸನಿಹಕ್ಕೆ ಬರ್ಬೇಡ ಪ್ಲೀಸ್. ನನ್ನನ್ನು ಏನ್ ಮಾಡ್ಬೇಡ.
<laughs> ನಿನ್ನ ಶೀಲವನ್ನು ಗಳೆಯುವುದೇ ಈ ದಂಡ್ರಾಜನ ಗುರಿ.
ಕೈ ಬಿಡಲೇ ಕತ್ತ ನನ್ನ ಮಗನೇ, ಕೈ ಬಿಡು.
ಏಯ್, ನನ್ನೀ ಸೇಡಿನ ಆಸೆಯಲ್ಲಿ ಅಡ್ಡ ಬಂದಿರುವ ಭಂಡ ಯಾರಲೇ ನೀನು?
ನಾನು ನಿಮ್ಮಪ್ಪ, ಆದರೂ ನಿನಗೆ ಜನ್ಮ ಕೊಟ್ಟವನಲ್ಲ. ನಿನ್ನನ್ನು ಒಳ್ಳೆ ಮಾತಿನಿಂದ ಹೇಳ್ತಿರುವೆ, ಸುಮ್ಮನೆ ಹೊರಟು ಹೋಗು.
ಹೋಗುತ್ತೇನೆ ಶ್ರೀರಾಮ್, ಹೋಗುತ್ತೇನೆ. ಎಂದು ನೀನು ಈ ಇಂದು ನೀನು ಇಲ್ಲಿ ಬಂದು ಈ ರಂಜಿತಾಳ ಮಾನ ಕಾಪಾಡಿರಬಹುದು, ಆದರೆ ಮುಂದೊಂದು ದಿನ ನನ್ನ ಹದ್ದಾಗಿ ಬಂದು ಇವಳ ಶೀಲವನ್ನು ಕುಕ್ಕಿ ಕುಕ್ಕಿ ತಿನ್ನದಿದ್ದರೆ ನನ್ನ ಹೆಸರು ಗಂಡುಗಲಿ ದಂಡ್ರಾಜ್ನೇ ಅಲ್ಲ. ಏಯ್!
ಶ್ರೀರಾಮ್, ಈ ವಿಷಯವನ್ನು ನನ್ನ ಅಣ್ಣನಿಗೆ ತಿಳಿಸ್ತಾನೆ. ಅದಕ್ಕೆ ಯಾವ್ದಾದ್ರೂ ಒಂದು ದೇವಸ್ಥಾನದಲ್ಲಿ ನಾವಿಬ್ರು ಮದುವೆ ಆಗೋಣ ನಡೆ.
ಬೇಡ ರಂಜಿತಾ, ಬೇಡ. ದೇವಸ್ಥಾನಕ್ಕೆ ಹೋಗಿ ಮದುವೆಯಾಗಿ ಬರೋದು ನನಗೆ ಇಷ್ಟ ಆಗೋದಿಲ್ಲ. ಈ ನಿಮ್ಮಣ್ಣನ ಶ್ರೀಮಂತಿಕೆಗೆ ಸವಾಲು ಹಾಕಿ ಈ ನಮ್ಮ ಬೇನಾಳ ಗ್ರಾಮದ ಗುರು ಹಿರಿಯರ ಸಮ್ಮುಖದಲ್ಲಿ ನಿನಗೆ ತಾಳಿ ಕಟ್ಟಿ ಮದುವೆಯಾಗಿ ಪಡಿಬೇಕು ಅನ್ನೋದೇ ಈ ಶ್ರೀರಾಮನ ಗುರಿಯ ರಂಜಿತಾ.
ಆಗ್ಲಿ, ಈ ನಿಮ್ಮ ಒಪ್ಪಿಗೆ ನನ್ನ ಒಪ್ಪಿಗೆ ಆಯ್ತಿ ಆಯ್ತಿ.
ಹಾಗಾದರೆ ಈ ನಿನ್ನ ಪ್ರಿಯತಮನನ್ನು ಮನೆ ತಣಿಸುವಂತೆ ಒಂದು ಪ್ರೇಮಗೀತೆ ಹಾಡಬಾರದೆ?
ಆಗ್ಲಿ, ನಿಮ್ಮ ಆಸೆ ಅಂತ ಹಾಡಿ ಕೊಡುವೆ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಪಾಪನ ನೆರಳಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದು ನುಡಿವ.
ಈ ಸಂಜೆ ಈ ತಂಪು ಗಾಳಿಯಲ್ಲಿ ಜೊತೆಯಾಗಿ ನಾವೀಗ ಶಂಕರನ ಎದುರಲ್ಲಿ ಇಂಪಾಗಿ ಹಿತವಾದ ಮಾತನ್ನ ನುಡಿವ.
ಎಂದು ಹೀಗೆ ಇರುವ ನಾವು, ಎಂದೂ ಹೀಗೆ ನಲಿವ, ಎಂದೂ ಹೀಗೆ ಇರುವ ನಾವು, ಎಂದೂ ಹೀಗೆ ನಲಿವ, ನಿನ್ನ ಬಿಡಲಾರೆ ನಾನೆಂದಿಗೂ. ಲಾ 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 ಲಾ.
ನಾನಿನ್ ಬರ್ತೀನಿ, ಬಾಯ್.
ಶೇಡಿಗೆ ಶೇಡೆಂಬ ಕಾಳಿಂಗ ಸರ್ಪದಂತೆ ಆ ಬಡ ಬಿಕಾರಿ ಧರ್ಮ್ಯಾನ ಮನೆಗೆ ಕಾಲಿಟ್ಟು ಅವನ ಹೆಂಡತಿ ಜಾನಕಿಯ ಶೀಲವನ್ನು ಸವಿಯಬೇಕೆಂದರೆ ಗಿಡುಗನಂತೆ ಅಡ್ಡ ಬಂದು ಕಾನೂನು ಕತ್ತಲೆಯನ್ನು ಹರಡಿದನಲ್ಲ ಇನ್ಸ್ಪೆಕ್ಟರ್. ಲೇ ಧರ್ಮ್ಯ, ನಿನ್ನ ಹೆಂಡತಿಯ ಶೀಲವನ್ನು ಸವಿಯುವವರಿಗೆ ನನಗೆ ನೆಮ್ಮದಿ ಇಲ್ಲ ಮಗನೇ. ನಿರ್ಜನವಾದ ಪ್ರದೇಶದಲ್ಲಿ ಜಾನಕಿಯ ಶೀಲದ ಬುತ್ತಿಯನ್ನು ಬಿಚ್ಚಿ ಉಣಬೇಕೆನ್ನುವಷ್ಟರಲ್ಲಿ ಆ ಸಿಂಧೂರ ಬಂದು ಬಂದು ತಿನ್ನುವ ಅನ್ನಕ್ಕೆ ಮಣ್ಣು ಹಾಕಿ ಹೋದನಲ್ಲ.
ಲೇ ಜಾನಕಿ, ಈ ನಿನ್ನ ಸೌಂದರ್ಯ ಈ ಶ್ರೀಮಂತ ಹೃದಯವನ್ನು ಕೊರೆಯುತ್ತಿದೆ. ಆ ನಿನ್ನ ಮೈದುನ ಶ್ರೀರಾಮ, ಲೇ ಶ್ರೀರಾಮ, ನನ್ನ ಚಿಕ್ಕ ಪೊಳ ಮಗಳು ರಂಜಿತಾಳಿಗೆ ತಲೆ ಕೆಡಿಸಿ ನನ್ನ ಸಮಸ್ತ ಆಸ್ತಿಯನ್ನು ಹೊಡೆಯಲು ಪ್ರಯತ್ನಿಸುತ್ತಿರಲ್ಲ ಮಗನೇ. ನಿನ್ನ ಸಮಾಧಿಯನ್ನು ಕಟ್ಟಿ ನಿನ್ನ ಧರ್ಮನ ಸಮಸ್ತ ಆಸ್ತಿಯನ್ನು ನನ್ನ ಕೈವಶ ಮಾಡಿಕೊಂಡು ನಾ ಬಯಸಿದ ಸುಂದರಿ ಆ ಜಾನಕಿಯ ಶೀಲವನ್ನು ಸವಿಯದಿದ್ದರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಈ ನಾಟಕದ ಖಳನಾಯಕ, ದೇವಲೋಕದ ಒಡೆಯ, ಭೂಲೋಕದ ಗಂಡ, ಶ್ರೀಮಂತ ಎಂ ಎಲ್ ಎ ದೇವರಾಜನೇ ಅಲ್ಲ. ಹೇ
ಏಯ್! <laughs> ಧನ್ರಾಜ್ ಹೇಳಿರುವ ಹಾಗೆ ಇಂದು ನಾನು ಆ ಎಂ ಎಲ್ ಎ ದೇವರಾಜರ ಮನೆಗೆ ಪ್ರವೇಶ ಮಾಡಿ ಮಾಡಿ ಆ ಸುಂದರ ಕನ್ಯೆ ರಂಜಿಯನ್ನು ಇಂದು ನಾನು ಕಿಡ್ನಾಪ್ ಮಾಡಲೇಬೇಕು. ಅಂದಾಗ ನನ್ನ ಶೇಡಿನ ಜ್ವಾಲೆ ಆಹುತಿ ಆಗುತ್ತದೆ.
ಶಬಾಷ್, ಸತ್ಯ ಹರಿಶ್ಚಂದ್ರ ಬಾಯಲ್ಲಿ ಸುಳ್ಳು ಮಾತು ಬಂದು ಕೇಳಿ ನನಗೆ ತುಂಬಾ ಸಂತೋಷವಾಗುತ್ತಿದೆ.
ಏನು? ನಾನು ಸತ್ಯ ಹರಿಶ್ಚಂದ್ರನಲ್ಲವೇ? ನಾನು ನ್ಯಾಯ, ನೀತಿ, ಧರ್ಮದ ಮೇಲೆ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಸತ್ಯ ಹರಿಶ್ಚಂದ್ರ ಅಪಹಾಸ್ಯ ಮಾಡುವ ನೀನ್ಯಾರೋ ಬಡವ?
ನಾನು ಬಡವ ನಿಜ, ಆದರೆ ಧರ್ಮದಲ್ಲಿ ನಡೆದು ಬಡವನಾಗಿ ಉಳಿದು ನಾಯಕರ ವಂಶ ವಂಶ ಉಳಿಸಲು ನನ್ನ ಪ್ರಾಣವತ್ತಿಟ್ಟು ಹೋರಾಡಿದವನು. ಸಿಂಧೂರ್, ನೀನು ಧರ್ಮದ ದಾರಿಯಲ್ಲಿ ನಡಿಬೇಕು.
ಏನು? ನಾನು ನಡೆಯುತ್ತಿರುವ ಹಾದಿ ಅನ್ಯಾಯದ ಮಾರ್ಗವೇ? ನಾನು ನಡೆಯುತ್ತಿರುವ ಹಾದಿ ನ್ಯಾಯದ ಮಾರ್ಗದಲ್ಲೇ ಇದೆ. ಹೇಳು, ಯಾರು ನೀ ಯಾರು ಅಂತ ನಿಜ ನನಗೆ ಹೇಳು.
ನಾನು ನಿಮ್ಮ ಮನೆಯ ಆಳು. ಅಂದರೆ ಸೂರಪ್ಪ ನಾಯಕನನ್ನು ಮೋಸದಿಂದ ಸಾಯಿಸಿ ನಿಮ್ಮ ತಾಯಿಯನ್ನು ಮನೆಯೊಳಗೆ ಹಾಕಿ ಬೆಂಕಿ ಹಚ್ಚಿದರು. ಆ ಸಮಯದಲ್ಲಿ ಶ್ರೀರಾಮನನ್ನು ಮಾತ್ರ ಕಾಪಾಡಿದೆ, ನೀನು ಸಿಗಲೇ ಇಲ್ಲ. ಇಪ್ಪತ್ತೈದು ವರ್ಷ ನಂತರ ಸಿಕ್ಕೆ. ಆದರೆ ಈ ನಿನ್ನ ರೌಡಿ ವೇಷದನ್ನು ನೋಡಿ ನನಗೆ ತುಂಬಾ ಸಂಕಟವಾಗುತ್ತಿದೆ. ಸಿಂಧೂರ್, ದಿನನಿತ್ಯ ಅಮಾಯಕರನ್ನು ಕೊಲೆ ಮಾಡಿ ಹಣ ಗಳಿಸುತ್ತಿದ್ದೀಯ. ಆದರೆ ನಿಮ್ಮ ತಂದೆಯವರು ನೂರಾರು ಜನರಿಗೆ ಆಶ್ರಯದಾತರಾಗಿ ಅನ್ನ ಹಾಕಿ ಸಾಕಿ ಸಲುವಿದ ಪುಣ್ಯವಂತರಾಗಿದ್ದರಪ್ಪ.
ನೋ, ನಾನು ಅವರ ಹಾದಿಯಲ್ಲೇನೆ ನಡೀತಾ ಇದ್ದೇನೆ. ಆದರೆ ನಾನು ನಡೆಯುತ್ತಿರುವ ಅವರ ಹಾದಿಯಲ್ಲಿ ದೇಶದ್ರೋಹಿಗಳ ಹಣವನ್ನ ಸಂಗ್ರಹಿಸಿ ಬಡವರಿಗೆ ದಾನ ಮಾಡ್ತಾ ಇದ್ದೀನಿ, ದೀನ ದಲಿತರಿಗೆ ಹಂಚ್ತಾ ಇದ್ದೀನಿ. ಸಮಾಜದಲ್ಲಿ ಅವರ ಹೇಳಿರುವ ಹಾಗೇನೆ ನಾನು ನಡೆದುಕೊಳ್ತಾ ಇದ್ದೀನಿ. ನಿನ್ನ ಮಾತು ನಾನು ಕೇಳುವುದಿಲ್ಲ. ನಾನು ಆ ಶ್ರೀಮಂತ ಕುವರಿ ರಂಜಿಯನ್ನ ಕಿಡ್ನಾಪ್ ಮಾಡಲೇಬೇಕು.
ಬೇಡ ಸಿಂಧೂರ್, ಅವಳನ್ನು ನಿನ್ನ ಅಣ್ಣ ಶ್ರೀರಾಮ್ ಪ್ರೀತಿಸುತ್ತಿದ್ದಾನೆ. ನಿನ್ನ ಅತ್ತಿ ಆಗೋವನ್ನು ಕಿಡ್ನಾಪ್ ಮಾಡಬೇಡಪ್ಪ.
ಏನು? ಶ್ರೀರಾಮ್ ಶ್ರೀರಾಮ ಶ್ರೀರಾಮಣ್ಣ ನನ್ನನೇ? ನಾನು ಕಿಡ್ನಾಪ್ ಮಾಡುತ್ತಿರುವ ರಂಜಿತಾ ನನ್ನ ಅಣ್ಣನ ಹೆಂಡತಿಯೇ? ಅಲ್ಲ, ನೀವು ನನಗೆ ಮೊದಲೇ ಈ ವಿಷಯ ತಿಳಿಸಬಾರ್ದಾಗಿತ್ತ? ನೋ, ನನ್ನ ಅಣ್ಣನಿಗೆ ಅನ್ಯಾಯ ಆಗ್ಲಿಕ್ಕೆ ನಾನು ಬಿಡುವುದಿಲ್ಲ. ಖಂಡಿತ ಅವನಿಗೆ ನ್ಯಾಯ ಕೊಡಿಸೋಣ. ನಡಿಯಣ್ಣ, ನಾವಿನ್ನು ಹೊರಟೋಗೋಣ.
ಹಾಗಾದ್ರೆ ಹಾಗಾದ್ರೆ ನಡಿ, ಅವನು ನಮ್ಮ ಮನೆಯಲ್ಲಿ ಇದ್ದಾನೆ. ನಿಮ್ಮ ತಂದೆ ತಾಯಿಯವರನ್ನು ಕೊಂದು ಹಾಕಿದವರು ಯಾರೆಂದು ಪತ್ತೆ ಹಚ್ಚಿ ಅವರ ಮೇಲೆ ಸೇಡು ಸಾಧಿಸುವ ಸಾಧಿಸಿರಿ. ಅಂದಾಗ ಸತ್ತ ನಿಮ್ಮ ತಂದೆ ತಾಯವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ.
ಆಯ್ತು ಅಣ್ಣ, ಆಯ್ತು. ಎಂ ಎಲ್ ಎ ದೇವರಾಜ ಮುಸುಕಿದ ಮೊಸಳೆಯಂತೆ ಯಾರಿಗೆ ತಿಳಿಯದ ಹಾಗೆ ನನ್ನ ತಂದೆ ತಾಯಿಯನ್ನ ಕೊಂದು ಹಾಕಿ ನನ್ನ ಪ್ರೀತಿಯ ಅಣ್ಣ ಶ್ರೀರಾಮನನ್ನ ಒಂದು ಕಡೆ ಮಾಡಿ ದಟ್ಟಡವೆ ಕಾಡಿನಲ್ಲಿ ಈ ಸಿಂಧೂರನನ್ನು ಕಳಿಸಿ ಪ್ರೀತಿಯ ಸಂಬಂಧವನ್ನೇ ಕೊಚ್ಚಿ ಹಾಕಿಬಿಟ್ಟಲ್ಲ ಮಗನೇ. ಹಿಂದೆ ನನ್ನಣ್ಣನೊಂದಿಗೆ ನಾನು ಪ್ರವೇಶ ಮಾಡಿ ನಿನ್ನ ಘಟ ಉರುಳಿಸದಿದ್ದರೆ ನಾನು ಈ ನಾಟಕದ ನಾಮಾಂಕಿತ ಗಂಡುಗಲಿ ಸಿಂಧೂರ ಹುಲಿಗೆ ಅಲ್ಲ. ಬಾಣ ಹೊರಟು ಹೋಗೋಣ.
ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ನಾನು ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನೇ ಚೆಂಡಾಡಬಲ್ಲ, ದಂಡು ದಾಳಿಗಳಿಗೆ ಮೊಂಡ ನಾಯಕನಾದ, ಗಂಡೆದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ ನಾನು.
ಸಿಂಧೂರ್, ಇವನೇ ಕಣೋನೆ ನಿನ್ನ ಅಣ್ಣ.
ಧರ್ಮಣ್ಣ, ಒಂದು ಸಾರಿ ಈ ಶ್ರೀರಾಮ ನನಗೆ ಸಿಕ್ಕಿದ್ದ. ಆದ್ರೆ ಅವತ್ತು ನನ್ನ ಮನಸ್ಸೇ ಹೇಳ್ತು, ಹೃದಯವಂತ ಈ ನಿನ್ನಣ್ಣ ಅಣ್ಣಯ್ಯ, ಹೃದಯವಂತ ಹೃದಯವಂತ ಅಣ್ಣಯ್ಯ ಹೃದಯವಂತ. ಅವತ್ತು ನನ್ನ ಮನಸ್ಸಲ್ಲಿ ಆ ಮಾತು ಹೇಳಿತ್ತು ಅಣ್ಣ. ಆದ್ರೆ ಈ ತಲೆನ ನನ್ನ ಅಂತ ಗೊತ್ತಿರ್ಲಿಲ್ಲ. ಆದ್ರೆ ಅಣ್ಣ, ನನ್ನ ತಂದೆ ತಾಯಿನ ಕೊಂದಿರುವ ಈ ಹರಾಮಖೋರ ಎಲ್ಲೇ ನಿಂತಿದ್ದಾನೆ. ಈ ಬೇಟೆಯನ್ನ ನಾನು ಕೊಲ್ಬೇಕು ಅಣ್ಣ. ನೀನ್ ಹೇಳು, ಅಣ್ಣ ಕೊಲ್ಬೇಕಾ ಇಲ್ಲ ನಾನ್ ಕೊಲ್ಬೇಕಾ?
ಸಿಂಧೂರ್, ಸಿಂಧೂರ್, ನಿಮ್ಮಿಬ್ಬರ ಆಸೆಯಂತೆ ಈ ಕೋಣನನ್ನು ಹರಕೆಯಂತೆ ಕತ್ತರಿಸಿ ಹಾಕ್ರಿ.
ನೋಡು ಸಿಂಧೂರ, ಶ್ರೀರಾಮ, ಶ್ರೀರಾಮ, ನಾನು ಇಲ್ಲಿಯವರೆಗೆ ಅನೇಕ ತಪ್ಪುಗಳನ್ನು ಮಾಡಿಕೊಂಡು ಬಂದಿದ್ದೇನೆ. ನಿಮ್ಮಿಬ್ಬರಿಗೂ ಕ್ಷಮೆ ಕೋರುತ್ತೇನೆ. ಇದೊಂದು ಸಲ ನನ್ನನ್ನು ಕ್ಷಮಿಸಿಬಿಡಿ.
ಸಿಂಧು, ಶ್ರೀರಾಮ್, ಇವನ ಮಾತಿಗೆ ಬೆಲೆ ಕೊಡಬೇಡಿ. ಇವನನ್ನು ಮೊದಲು ಕತ್ತರಿಸಿ ಹಾಕಿರಿ.
ಸಿಂಧೂರ ಅಣ್ಣ, ಈ ಬೇಟೆ ನನ್ನದನ್ನ, ನಾನೇ ಇವನ ಕೊಲೆ ಮಾಡುತ್ತೇನೆ.
ಅಣ್ಣ, ಅಣ್ಣ, ಇದು ಕೇವಲ ನಿನ್ನ ಬೇಟೆ ಅಲ್ಲ. ಇದುವರೆಗೂ ಪಣ ತೊಟ್ಟು ನಿಂತಿದ್ದೇನೆ ಈ ಬೇಟೆಗಾಗಿ. ಈ ಕೋಣದವರೇನ ಇಬ್ಬರು ಕೂಡಿ ಹರಕೆ ಕೋಣ ಕಡ್ದಂತೆ ಕಡ್ದಾಕ್ಬಿಡೋಣ.
ಹೌದು ಸಿಂಧೂರ, ಜೋಡಿ ಹುಲಿಗಳಂತೆ ಇವನು ಕೊಂದು ಹಾಕೋಣ ಬಾ.
ಅಣ್ಣ, ಈಗ ಶಾಂತವಾಯಿತು ನನ್ನ ಮನಸ್ಸು. ಅಣ್ಣ, ನಿನ್ನ ಪ್ರೀತಿಯಿಂದಿರುವ ಅತ್ತಿಗೆ ರಂಜಿತಾಳೊಂದಿಗೆ ನಾಳೆನೆ ಮದುವೆ ಇಟ್ಬಿಡೋಣ. ನಡಿಯೋಣ, ಹೋಗೋಣ.
ನಡೀತಾ ಮಗ, ಹೋಗೋಣ.
ಜೈ ಜೈ ಮಾತರಂ ಮಾತರಂ, ಜಯವಾಗಲಿ.